ನಮಸ್ತೆ ಸ್ನೇಹಿತರೆ, PeepalTVಗೆ ಸ್ವಾಗತ. ನಾನು Murali Maluru. ಸ್ನೇಹಿತರೆ, ನಮ್ಮಲ್ಲಿ ಪ್ರಜಾಪ್ರಭುತ್ವದ ನಾಲ್ಕನೇ ಸ್ತಂಭ ಅಂತ ಹೇಳ್ಕೊಳ್ಳುವಂಥ ಮಾಧ್ಯಮ ಏನಿದೆ, ಆ ಮಾಧ್ಯಮದ ಬಹುತೇಕ ಮೈನ್ ಸ್ಟ್ರೀಮ್ ಮಾಧ್ಯಮಗಳಲ್ಲಿ ಬಹುತೇಕ ಮಾಧ್ಯಮಗಳು ಸತ್ತೋಗಿ ಬಹಳ ಕಾಲನೇ ಆಯಿತು ಅಂತಲೇ ಹೇಳಬೇಕು. ಎಲೆ ಮರೆ ಕಾಯಂತೆ ಉಳ್ಕೊಂಡಿರೋ ಅಷ್ಟೋ ಎಷ್ಟೋ ಇಂಡಿವಿಜುವಲ್ ಮೀಡಿಯಾಗಳು, ಇಂಡಿವಿಜುವಲ್ ಮೀಡಿಯಾ ಜನ, ಸಣ್ಣ ಪುಟ್ಟ ಮಾಧ್ಯಮಗಳು ಅಂತ ಏನು ಕರಿತೀವಿ, ಅವುಗಳು ಮಾತ್ರವೇ ಈ ಕ್ಷಣಕ್ಕೂ ಉಳ್ಕೊಂಡಿರೋದು. ಉಳ್ಕೊಳ್ಳೋದಕ್ಕೂ ಬಹಳಷ್ಟು ಹರಸಾಹಸ ಪಡ್ತಿದ್ದಾವೆ. ಈ ಮೈನ್ ಸ್ಟ್ರೀಮ್ ಮೀಡಿಯಾ ಅಂತ ಏನು ಕರಿತೀವಿ, ಅದೆಲ್ಲ ಸತ್ತಿರುವಂಥ ಆತ್ಮಗಳ ಗೋಳಾಟ ಅಷ್ಟೇ ಈ ಸದ್ಯಕ್ಕೆ ನಿಮಗೆ ಕಾಣ್ತಿರುವಂಥ ಮೈನ್ ಸ್ಟ್ರೀಮ್ ಮೀಡಿಯಾ. ದೇಶ ಹಾಳಾಗ್ತಿದ್ರೂ ಕೂಡ ಇವರ ಒಂದು ಡಿಸ್ಕೋ ಡ್ಯಾನ್ಸ್ಗಳಿಗೆ ಬ್ರೇಕ್ ಅನ್ನುವಂಥದ್ದು ಬೀಳ್ತಾನೆ ಇಲ್ಲ. ನಿನ್ನೆ ಒಂದಷ್ಟು ಮಾತಾಡಿದ್ವಿ ಇದೇ ವಿಚಾರ ಇಟ್ಕೊಂಡು, ಈಗ ಅದು ಮುಂದುವರೆದಂತೆ ಇನ್ನೊಂದಷ್ಟು ಮಾತನಾಡೋದಿದೆ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಪೀಪಲ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಸ್ನೇಹಿತರೆ, ದೆಹಲಿಯಲ್ಲಿ ರೆಡ್ ಕಾರ್ಪೆಟ್ ಅಂದರೆ ಒಂದು ಕೆಂಪು ರತ್ನಗಂಬಳಿ ಅಂತೀವಲ್ಲ, ಅದನ್ನು ಹಾಸಲಾಗಿದೆ. ರಷ್ಯಾದ ಅಧ್ಯಕ್ಷ ವ್ಲಾಡಿಮಿರ್ ಪುಟಿನ್ ಭಾರತಕ್ಕೆ ಬಂದು ಇಳಿದಿದ್ದಾರೆ. ಟಿವಿ ಆನ್ ಮಾಡಿದ್ರೆ ಸಾಕು, ಭಾರತದ ರಾಜತಾಂತ್ರಿಕ ಗೆಲುವು, ವಿಶ್ವನಾಯಕನ ಜೊತೆ ಮತ್ತೊಬ್ಬ ನಾಯಕ, ವಿಶ್ವನಾಯಕನ ಜೊತೆ ಮತ್ತೊಬ್ಬ ಮೋದಿ, ರಷ್ಯಾ ಭಾರತದ ದೋಸ್ತಿ, ಈ ರೀತಿಯಾದಂಥ ಆ ಅಬ್ಬರದ ಹೆಡ್ಲೈನ್ಗಳು ಈ ಕ್ಷಣಕ್ಕೆ ಎಲ್ಲ ಮೀಡಿಯಾಗಳಲ್ಲಿ ರಾರಾಜಿಸ್ತಾ ಇದ್ದಾವೆ. ನೋಡೋಕೆ ಎಷ್ಟು ಚೆನ್ನಾಗಿದೆ ಅಂತ ಅನ್ನಿಸ್ಬೇಕಲ್ವ ಎಲ್ರಿಗೂ. ಬಟ್ ಈ ಒಂದು ಸಂಭ್ರಮದ ಹಿಂದಿನ ಕತ್ತಲೆಯನ್ನು ಯಾರು ತೋರಿಸ್ತಿಲ್ಲ, ಮತ್ತು ತೋರಿಸೋದಕ್ಕೆ ರೆಡಿ ಕೂಡ ಇಲ್ಲ. ಒಂದು ಕಡೆ ಅಮೇರಿಕದ ಅಧ್ಯಕ್ಷ ಆಗಿರತಕ್ಕಂಥ ಡೊನಾಲ್ಡ್ ಟ್ರಂಪ್ ಅವರು ಭಾರತದ ಆರ್ಥಿಕತೆಯ ಬೆನ್ನಿಗೆ ಬಾರಿಸೋದಕ್ಕೆ ಅಂತ ಹೇಳಿ ಚಾಟಿ ಹಿಡ್ಕೊಂಡು ನಿಂತ್ಕೊಂಡಿದ್ದಾರೆ. ಇನ್ನೊಂದು ಕಡೆ ನಮ್ಮ ನಿಮ್ಮ ಜೇಬಲ್ಲಿರ್ತಕ್ಕಂಥ ರೂಪಾಯಿ ದಿನೇ ದಿನೇ ತನ್ನ ಮೌಲ್ಯವನ್ನು ಕಳ್ಕೊಳ್ತಾ ICUನಿಂದ ಈಗ ವೆಂಟಿಲೇಟರ್ ಬಂದು ಸೇರುವಂಥ ಸ್ಥಿತಿಗೆ ಬಂದು ತಲುಪಿದೆ. ಆಲ್ರೆಡಿ ಸೇರಿದೆ ಅಂತಲೇ ಹೇಳಬೇಕು. ಒಂದು ಕಾಲದಲ್ಲಿ ರೂಪಾಯಿ ಬಿದ್ದರೆ ಸರ್ಕಾರ ಬಿದ್ದೋಗುತ್ತೆ ಅಂತ ಭಾಷಣ ಮಾಡ್ತಿದ್ದಂಥ ಜನ
ये ऐसे नहीं होता मित्रों, मैं शासन में बैठा हूं, मुझे मालूम है इस प्रकार से रुपया इतनी तेजी से गिर नहीं सकता। अरे ये नेपाल का रुपया नहीं गिरता है, बांग्लादेश की करेंसी नहीं गिरती है, पाकिस्तान की करेंसी नहीं गिरती, श्रीलंका की करेंसी नहीं गिरती, क्या कारण है हिंदुस्तान का रुपया पतला होता जा रहा है? ये जवाब देना पड़ेगा आपको। देश आपसे जवाब मांग रहा है।
ಇವತ್ತು ರೂಪಾಯಿ ಪಾತಾಳಕ್ಕೆ ಬಿದ್ದು ವಿಲ ವಿಲ ಅಂತ ಒದ್ದಾಡ್ತಿದ್ರು ಸಹ ರಷ್ಯಾ ಅಧ್ಯಕ್ಷರ ಭೇಟಿ ನೆಪದಲ್ಲಿ ಮೌನಕ್ಕೆ ಶರಣಾಗಿದ್ದಾರಾ ಅನ್ನುವಂಥ ಪ್ರಶ್ನೆಯಲ್ಲಿ ಕಾಡುತ್ತೆ. ಇದು ನಿಜವಾಗ್ಲೂ ಕೂಡ ರಾಜತಾಂತ್ರಿಕ ತಂತ್ರನೋ ಅಥವಾ ದೇಶದ ಆರ್ಥಿಕ ವೈಫಲ್ಯವನ್ನು ಮುಚ್ಚಾಕೋದಕ್ಕೆ ಈ ಒಂದು ಇವೆಂಟ್ ಮ್ಯಾನೇಜ್ಮೆಂಟ್ ಅನ್ನುವಂಥ ತಂತ್ರವೋ ಅನ್ನುವಂಥ ಪ್ರಶ್ನೆ ಕೂಡ ಮೂಡುತ್ತೆ. ಬನ್ನಿ, ಈ ಒಂದು ವಿಡಿಯೋದಲ್ಲಿ ಈ ಒಂದು ಕಟು ಸತ್ಯವನ್ನು ಎಳೆ ಎಳೆಯಾಗಿ ಬಿಚ್ಚಿಡುವಂಥ ಒಂದು ಪ್ರಯತ್ನವನ್ನು ಮಾಡೋಣ, ಸಣ್ಣ ಪ್ರಯತ್ನ.
ಪುಟಿನ್ ಭೇಟಿ ಮತ್ತು ಟ್ರಂಪ್ ಹಾಕಿದಂಥ ಬಾಂಬ್, ಈ ಒಂದು ಟಾಪಿಕನ್ನು ಇಟ್ಕೊಂಡು ಮಾತಾಡಿದ್ರೆ ಸ್ನೇಹಿತರೆ, ಮೊದಲು ಅಂತಾರಾಷ್ಟ್ರೀಯ ರಾಜಕೀಯವನ್ನು ನೋಡಬೇಕಾಗತ್ತೆ. ಅದ್ರ ಬಗ್ಗೆ ಒಂದಷ್ಟು ಮಾತನಾಡೋಣ. ಪುಟಿನ್ ಯಾಕೆ ಇಂಡಿಯಾಗೆ ಬಂದಿದ್ದಾರೆ ಅಂತ ಜಸ್ಟ್ ಇಷ್ಟೇ ಕಾರಣ, ಅವರಿಗೆ ಭಾರತ ಬೇಕೇ ಬೇಕು. ಉಕ್ರೇನ್ ಯುದ್ಧದ ಆ ಒಂದು ಯುದ್ಧ ಏನಿತ್ತು, ಉಕ್ರೇನ್ ಯುದ್ಧದಿಂದ ಜಗತ್ತೇ ರಷ್ಯಾವನ್ನು ದೂರ ಇಟ್ಟಂಥ ಸಂದರ್ಭದಲ್ಲಿ ಅವರ ಒಂದು ತೈಲ ಏನಿದೆ, ಅವ್ರ ಕಡೆಯಿಂದ ಒಂದು ತೈಲವನ್ನು ಕೊಂಡುಕೊಂಡು ಆರ್ಥಿಕವಾಗಿ ಆಮ್ಲಜನಕವನ್ನು ನೀಡಿದ್ದು ರಷ್ಯಾಗೆ ಭಾರತ ಮಾತ್ರ. ಇದೇ ಕಾರಣಕ್ಕೆ ಪುಟಿನ್ ಭಾರತದ ಮೇಲೆ ಮತ್ತು ಮೋದಿ ಮೇಲೆ ಲವ್ವೋ ಲವ್ವು. ಇದನ್ನು ಒಂದರ್ಥದಲ್ಲಿ communist Putin, fascist Modi, lovey dovey ಅಂತಲೂ ಅನ್ಬೋದು. ಅದೊಂದು ಕಡೆ ಇರಲಿ. ಈಗ ಪುಟಿನ್ ಮತ್ತೆ ಮೋದಿ ಚರ್ಚೆ ಮಾಡ್ತಿರುವಂಥದ್ದು ಕೇವಲ ಸಶಸ್ತ್ರಗಳ ಬಗ್ಗೆ ಮಾತ್ರ ಅಲ್ಲ. ಅವರ ಪ್ರಮುಖ ಅಜೆಂಡಾ ಏನಪ್ಪಾ ಅಂತಂದರೆ ಡಾಲರ್ ಬಿಟ್ಟು ವ್ಯಾಪಾರ ಮಾಡುವಂಥದ್ದು, ಅಂದರೆ ರೂಪಾಯಿ ಅಥವಾ ರೂಬಲ್ ಅಲ್ಲಿ ತಮ್ಮ ವ್ಯವಹಾರಗಳನ್ನು ವ್ಯವಹರಿಸುವಂಥ ಕೆಲಸವನ್ನು ಮಾಡುವಂಥದ್ದು. ಇಲ್ಲೇ ಇರೋದು ನೋಡಿ ಅಸಲಿಯಾದಂಥ ಒಂದು ಟ್ವಿಸ್ಟ್ ಅನ್ನುವಂಥದ್ದು. ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಈಗಾಗಲೇ ಒಂದು ಖಡಕ್ ವಾರ್ನಿಂಗ್ ಅನ್ನು ಕೊಟ್ಟಿದ್ದಾರೆ. ಯಾರಾದರೂ ಡಾಲರ್ ಬಿಟ್ಟು ಬೇರೆ ಕರೆನ್ಸಿಯಲ್ಲಿ ವ್ಯಾಪಾರ ಮಾಡೋಕೆ ಅಂತ ಬ್ರಿಕ್ಸ್ ಕರೆನ್ಸಿ ತರೋದಕ್ಕೆ ಅಂತ ಪ್ರಯತ್ನ ಅಂತ ಏನಾದರೂ ಪಟ್ಟರೆ ಆ ದೇಶದ ವಸ್ತುಗಳ ಮೇಲೆ 100% ಅಷ್ಟು ಟ್ಯಾಕ್ಸನ್ನು ಹಾಕ್ತೀನಿ ಅಂತ ಗುಡುಗಿ ಹೇಳಿದ್ದಂತೂ ಆಗಿದೆ. ಒಂದು ವೇಳೆ ಭಾರತ ರಷ್ಯಾದ ಮಾತನ್ನು ಕೇಳ್ಕೊಂಡೇನಾದರೂ ಡಾಲರ್ ಬದಿಗಿಟ್ರೆ ಅಮೆರಿಕಕ್ಕೆ ನಾವು ಕಳಿಸುವಂಥ IT ಸೇವೆಗಳಿರ್ಬೋದು ಅಥವಾ ಔಷಧಿಗಳಿರ್ಬೋದು, ಬಟ್ಟೆಗಳಿರ್ಬೋದು, ಇನ್ನಿತರ ವಸ್ತುಗಳೇನಿದಾವೆ ಅವುಗಳ ಮೇಲೆಲ್ಲ ಕೂಡ ಟ್ರಂಪ್ ವ್ಯಕ್ತಿ ತೆರಿಗೆಯನ್ನು ಹಾಕ್ತಾರೆ. ಆಗ ನಮ್ಮಲ್ಲಿರ್ತಕ್ಕಂಥ ರಫ್ತೇನಿದೆ ಅದು ಸರ್ವನಾಶ ಆಗುತ್ತೆ. ನಮ್ಮ ರಫ್ತು ವ್ಯಾಪಾರ ಏನಿದೆ ಅದು ಸರ್ವನಾಶ ಆಗೋಗುತ್ತೆ. ಇತ್ತ ರಷ್ಯಾವನ್ನು ಬಿಡುವಂತಿಲ್ಲ, ಅತ್ತ ಅಮೆರಿಕವನ್ನು ಎದುರಾಕೊಳ್ಳುವಂತಿಲ್ಲ ಅನ್ನೋ ಒಂದು ಪರಿಸ್ಥಿತಿಗೆ ಬರ್ತದೆ. ಇದೊಂದು ರೀತಿ ಹೇಗಪ್ಪ ಅಂತಂದರೆ ಮುಂದೆ ಹೋದರೆ ಪುಲಿ, ಹಿಂದೆ ಬಂದರೆ ದರಿ ಅಂತಾರಲ್ಲ, ಆ ಒಂದು ಸ್ಥಿತಿಯಲ್ಲಿ ಇಂಡಿಯಾ ಬಂದು ನಿಲ್ಲುತ್ತೆ. ಆದರೂ ಕೂಡ ನಮ್ಮ ಒಕ್ಕೂಟ ಸರ್ಕಾರ ಇದನ್ನು ಮಾಸ್ಟರ್ ಸ್ಟ್ರೋಕ್ ಅಂತಾನೆ ಬಿಂಬಿಸ್ತಾ ಇದೆ. ಇದನ್ನು ಎಲ್ಲರೂ ಸಹ ಎಚ್ಚರಿಕೆಯಿಂದ ನೋಡಬೇಕಾಗತ್ತೆ. ಇನ್ನೊಂದು ಪಾಯಿಂಟ್ ಏನಪ್ಪ ಅಂದರೆ ರೂಪಾಯಿ ಪತನ, ಮೋದಿಯವರ ಮೌನ ಯಾಕೆ ಅನ್ನುವಂಥದ್ದು.
आज देखिए आप, रुपये की कीमत जिस तेजी से गिर रही है, और कभी कभी तो लगता है कि दिल्ली सरकार और रुपये के बीच में कंपटीशन चल रहा है, किसकी आबरू तेजी से गिरती चली जा रही है, कौन आगे जाएगा, इसकी कंपटीशन चल रही है। देश जब आजाद हुआ तब $1 1 रुपये के बराबर था।
एक रुपये में $1 बिकता था। ये ऐसे नहीं होता मित्रों, मैं शासन में बैठा हूं, मुझे मालूम है इस प्रकार से रुपया इतनी तेजी से गिर नहीं सकता। अरे ये नेपाल का रुपया नहीं गिरता है, बांग्लादेश की करेंसी नहीं गिरती है, पाकिस्तान की करेंसी नहीं गिरती, श्रीलंका की करेंसी नहीं गिरती, क्या कारण है हिंदुस्तान का रुपया पतला होता जा रहा है? ये जवाब देना पड़ेगा आपको। देश आपसे जवाब मांग रहा है।
ಸ್ನೇಹಿತರೆ, ಈ ಒಂದು ವಿಡಿಯೋ ನೋಡಿದ್ರ, ಇದು 2013ರಲ್ಲಿ ನರೇಂದ್ರ ಮೋದಿಯವರು ಮಾತನಾಡಿದಂಥದ್ದು. ಅಂದು ಡಾಲರ್ ಎದುರು ರೂಪಾಯಿ 60ರ ಆಸುಪಾಸಲ್ಲಿದ್ದಾಗ ಇದೇ ಏನು ಈಗಿನ ಪ್ರಧಾನಿಯಾಗಿದ್ದಂಥವರು ಆಗಿನ ಪ್ರಧಾನಮಂತ್ರಿ ಏನು ಮನಮೋಹನ್ ಸಿಂಗ್ ಅವರನ್ನು ಲೇವಡಿ ಮಾಡಿ ಮಾತನಾಡ್ತಾ ಇದ್ರು. ರೂಪಾಯಿ ICUನಲ್ಲಿದೆ, ದೇಶದ ಪ್ರತಿಷ್ಠೆ ಹಾಳಾಗ್ತಿದೆ ಅಂತೇಳಿ ದೊಡ್ಡದಾಗಿ ಬೊಬ್ಬಿರಿದಿದ್ರು. ಬಟ್ ಇವತ್ತೇನಾಗ್ತಿದೆ ಅನ್ನುವಂಥ ಪ್ರಶ್ನೆಯನ್ನು ನಾವಿಲ್ಲಿ ಮಾಡಬೇಕಾಗತ್ತೆ. ಇವತ್ತು ಡಾಲರ್ ಎದುರು ರೂಪಾಯಿ 90 ದಾಟಿ 100 ಹತ್ರ ಹತ್ರ ಹೋಗ್ತಾ ನಿಂತಿದೆ. ಮೋಸ್ಟ್ಲಿ ವಿರಾಟ್ ಕೊಹ್ಲಿ ಏನಾದರೂ ಏನೋ ಅವರ ಒಂದು ಸೆಂಚುರಿ ಏನಿದೆ, ಅವರ ಸೆಂಚುರಿ ದಾಟೋದಕ್ಕೆ ಮುಂಚೆ ಡಾಲರ್ ಅನ್ನುವಂಥದ್ದು ಸೆಂಚುರಿ ಬಾರಿಸ್ಬಿಡುತ್ತೆ ಅಂತ ಅನ್ಸುತ್ತೆ. ಇದು ಸ್ವತಂತ್ರ ಭಾರತ ನಂತರ ಅತಿ ಕನಿಷ್ಠ ಮಟ್ಟ. ಅಂದರೆ 60 ಇದ್ದಾಗ ದೇಶದ ಪ್ರತಿಷ್ಠೆ ಹಾಳಾಗಿತ್ತು ಅಂತಂದರೆ ಇವತ್ತು 90ರ ಆಜುಬಾಜುಲಿ 90ನ ದಾಟಿದೆ, 90 ರೂಪಾಯಿ ದಾಟಿದೆ. ಹೀಗಿರುವಾಗ ದೇಶದ ಪ್ರತಿಷ್ಠೆ ಎಲ್ಲಿ ಹೋಗಿ ನಿಂತಿದೆ, ಎಲ್ಲಿಗೆ ಹೋಗಿದೆ ಅನ್ನುವಂಥದ್ದನ್ನು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ರೂಪಾಯಿ ಮೌಲ್ಯ ಕುಸಿದ್ರೆ ಏನಾಗುತ್ತೆ ಅನ್ನುವಂಥದ್ದನ್ನು ನಿನ್ನೆ ಒಂದು ವಿಡಿಯೋದಲ್ಲಿ ಮಾತನಾಡಿದ್ವಿ. ಅದರ ಒಂದು ಅಪ್ಡೇಟೆಡ್ ವರ್ಷನ್ ಅಂತಲೇ ಹೇಳ್ಬೋದು, ಅದರ ಒಂದು ನೆಕ್ಸ್ಟ್ ಭಾಗ ಅಂತ ಹೇಳ್ಬೋದು. ಇದರಲ್ಲೂ ಒಂದು ಸಣ್ಣದಾಗಿ ಹೇಳುವಂಥ ಪ್ರಯತ್ನವನ್ನು ಮಾಡ್ತೀವಿ. ಹೇಳಲೇಬೇಕಾದಂಥ ಒಂದು ಪರಿಸ್ಥಿತಿ ಇದೆ. ಆ ಕಾರಣಕ್ಕಾಗಿ ಪೆಟ್ರೋಲ್ ಬೆಲೆ, ಡೀಸೆಲ್ ಬೆಲೆ ಸಿಕ್ಕಾಪಟ್ಟೆ ರೈಸ್ ಆಗುತ್ತೆ. ನಾವು ತೈಲವನ್ನು ಏನಿದೆ ಡಾಲರ್ ಕೊಟ್ಟೇ ಕೊಡಬೇಕಾಗತ್ತೆ. ಮತ್ತು ಎಲೆಕ್ಟ್ರಾನಿಕ್ಸ್ ವಸ್ತುಗಳೇನಿದ್ದಾವೆ ಅವು ಸಿಕ್ಕಾಪಟ್ಟೆ ದುಬಾರಿ ಆಗುತ್ತೆ. ನಿಮ್ಮ ಮೊಬೈಲ್ ಫೋನ್ಸ್ ಇರ್ಬೋದು ಅಥವಾ ಲ್ಯಾಪ್ಟಾಪ್ಸ್ ಇರ್ಬೋದು, ಇವೆಲ್ಲವೂ ಸಹ ಗಗನಕ್ಕೆ ಏರುವಂಥ ಪರಿಸ್ಥಿತಿ ಆಗುತ್ತೆ. ವಿದೇಶಿ ವಿದ್ಯಾಭ್ಯಾಸದ ಬಗ್ಗೆ ನಿನ್ನೆ ಕೂಡ ಮಾತಾಡಿದ್ವಿ. ಅವು ಸಹ ಓದೋಕೆ ಅಂತ ಓದಂಥ ಮಕ್ಕಳ ವಿದ್ಯಾಭ್ಯಾಸದ ಸಿಕ್ಕಾಪಟ್ಟೆ ನರಕ ಅಂತ ಆಗುತ್ತೆ. ಮತ್ತು ಫೀಸ್ ಕೊಟ್ಟೋಕೆ ಲಕ್ಷಾಂತರ ರೂಪಾಯಿ ಹೆಚ್ಚುವರಿಯಾಗಿ ಬೇಕಾಗುತ್ತೆ. ಇದೆಲ್ಲವನ್ನು ನಿನ್ನೆ ಒಂದು ಎಪಿಸೋಡಲ್ಲಿ ಮಾತಾಡಿದ್ವಿ. ದಯವಿಟ್ಟು ಸಬ್ಸ್ಕ್ರಿಪ್ಷನಲ್ಲಿ ಲಿಂಕ್ ಇರುತ್ತೆ, ನೀವು ನಿನ್ನೆ ವಿಡಿಯೋ ಏನಾದರೂ ಮಿಸ್ ಆಗಿದ್ರೆ ಇವತ್ತು ನೋಡ್ಕೊ ಬನ್ನಿ. ಇಷ್ಟೆಲ್ಲ ಆದರೂ ಕೂಡ ನನ್ನ ದೇಶ ಬದಲಾಗ್ತಿದೆ ಅನ್ನುವಂತಹ ಪ್ರಧಾನಿಯವರು ರೂಪಾಯಿ ಬಗ್ಗೆ ಒಂದೇ ಒಂದು ಶಬ್ದವನ್ನು ಮಾತನಾಡ್ತಾ ಇಲ್ಲ. ಸಂಸತ್ನಲ್ಲಿ ಸಚಿವೆ ನಿರ್ಮಲಾ ಸೀತಾರಾಮನ್ ಅವರು ರೂಪಾಯಿ ಕುಸಿತಿಲ್ಲ, ಡಾಲರ್ ಬಲವಾಗ್ತಾ ಇದೆ ಅನ್ನುವಂಥ ವಿಚಿತ್ರವಾದಂಥ ವಿಚಿತ್ರವಾದಂಥ ಹೇಳಿಕೆಯನ್ನು ಕೊಟ್ಟು
First of all, I would look at it as not rupee sliding, I will look at it as dollar strengthening. Dollar strengthening incessantly.
ಕೈಯನ್ನು ತೊಳ್ಕೊಳ್ಳುವಂಥ ಪರಿಸ್ಥಿತಿಗೆ ಬಂದು ನಿಂತಿದ್ದಾರೆ. ಇದು ಜನರನ್ನು ಮೂರ್ಖರನ್ನಾಗಿಸುವಂಥ ಪ್ರಯತ್ನ ಅಲ್ವಾ? ಇದು ಒಂದು ಪ್ರಶ್ನೆಯನ್ನು ನೀವು ನಿಮ್ಮಲ್ಲೇ ಹುಟ್ಟಾಕೊಳ್ಬೇಕಾಗತ್ತೆ. ಮತ್ತೊಂದು ಪಾಯಿಂಟ್ ಏನಪ್ಪ ಅಂದರೆ, ಪುಟಿನ್ ಭೇಟಿ ವೈಫಲ್ಯಗಳನ್ನು ಮುಚ್ಚಿಡುವಂಥ ತಂತ್ರವೇ? ಈ ಒಂದು ವ್ಲಾಡಿಮಿರ್ ಪುಟಿನ್ ಇಂಡಿಯಾಗೆ ಬಂದಿರತಕ್ಕಂಥದ್ದು ಅನ್ನುವಂಥದ್ದು. ಸ್ನೇಹಿತರೆ, ಒಂದು ಪ್ಯಾಟರ್ನನ್ನು ನೀವು ಗಮನಿಸಬೇಕಾಗತ್ತೆ ಇಲ್ಲಿ. ಯಾವಾಗೆಲ್ಲ ದೇಶದ ಒಳಗಡೆ ಆರ್ಥಿಕತೆ ಅನ್ನುವಂಥದ್ದು ಹದಗೆಡುತ್ತೋ, ನಿರುದ್ಯೋಗ ಅನ್ನುವಂಥದ್ದು ಹೆಚ್ಚಾಗುತ್ತೋ, ಅಥವಾ ಸರ್ಕಾರದ ವಿರುದ್ಧ ಒಂದು ವಿರುದ್ಧ ಅಲೆ ಅನ್ನುವಂಥದ್ದು ಏಳುತ್ತೋ, ಆಗೆಲ್ಲ ಒಂದು ದೊಡ್ಡ ಅಂತಾರಾಷ್ಟ್ರೀಯ ಈವೆಂಟ್ ಒಂದು ಈ ಇಂಡಿಯಾದಲ್ಲಿ ಸೃಷ್ಟಿಯಾಗತ್ತೆ. ಟ್ರಂಪ್ ಭಾರತಕ್ಕೆ ಬಂದಂಥ ಸಂದರ್ಭದಲ್ಲಿ ಇಲ್ಲಿನ ಸ್ಲಮ್ಗಳನ್ನು ಕಾಣಬಾರ್ದು ಅಂತೇಳಿ ಗುಜರಾತಿನ ರಸ್ತೆಯುದ್ದಕ್ಕೂ ಗೋಡೆಯನ್ನು ಕಟ್ಟಿದ್ರು. ಮತ್ತು ನಮಸ್ತೆ ಟ್ರಂಪ್ ಅನ್ನುವಂಥ ಏನು ಕಾರ್ಯಕ್ರಮವನ್ನು ಮಾಡಿದ್ದು, ಮತ್ತು G20 ಶೃಂಗಸಭೆಯ ಒಂದು ಹೆಸರಲ್ಲಿ ಹೂಕುಂಡಗಳನ್ನು ಇಟ್ಟು ಬಡತನವನ್ನು ಒಂದು ಪರದೆ ಹಾಕಿ ಮುಚ್ಚಿಡುವಂಥ ಪ್ರಯತ್ನವನ್ನು ಮಾಡಿದ್ದು, ಇದೆಲ್ಲವೂ ಸಹ ನಿಮ್ಮೆಲ್ರಿಗೂ ಗೊತ್ತಿದೆ. ಈಗ ಪುಟಿನ್ ಭೇಟಿ ಅನ್ನುವಂಥದ್ದು ಏನಿದೆ ಅದು ಕೂಡ ಸೇಮ್ ಅದೇ ರೀತಿ ಇದೆ. ಸರ್ಕಾರಕ್ಕೆ ಗೊತ್ತಿದೆ ಜನಕ್ಕೆ ರೂಪಾಯಿ ಮೌಲ್ಯ ಅಂತಂದರೆ ಅರ್ಥ ಆಗಲ್ಲ, ಬಟ್ ರಷ್ಯಾದ ಅಧ್ಯಕ್ಷ ನಮ್ಮ ಪ್ರಧಾನಿಯನ್ನು ಅಪ್ಕೊಂಡ್ರು ಅನ್ನುವಂಥದ್ದು ಒಂದು ವಿಜುವಲ್ಗಳನ್ನು ತೋರಿಸಿದ್ರೆ ಎಮೋಷ್ನಲ್ ಆಗಿ ಕನೆಕ್ಟ್ ಆಗ್ತಾರೆ ಅಂತೇಳಿ ಈ ಒಂದು ಕಾರಣಕ್ಕೆ ಈ ಎಲ್ಲ ಒಂದು ನಾಟಕವನ್ನು ಮಾಡ್ತಾ ಬಂದಿದ್ದಾರೆ. ರೂಪಾಯಿ ಬಿದ್ದಿದೆ, ಈ ಕ್ಷಣಕ್ಕೂ ಸಹ ಚರ್ಚೆ ಅನ್ನುವಂಥದ್ದು ಇಲ್ಲೇ ಇಲ್ಲ. ಶೇರ್ ಮಾರುಕಟ್ಟೆಯಿಂದ ವಿದೇಶಿ ಹೂಡಿಕೆದಾರರು ಲಕ್ಷಾಂತರ ರೂಪಾಯಿಯನ್ನು ವಾಪಸ್ ಪಡ್ಕೊಂಡು ಹೋಗ್ತಾ ಇದ್ದಾರೆ, ಅದ್ರ ಬಗ್ಗೆ ಕೂಡ ಚರ್ಚೆ ಇಲ್ಲ. ಬೆಲೆ ಏರಿಕೆ ಅನ್ನುವಂಥದ್ದು ಮಿತಿ ಮೀರಿ ಹೋಗ್ತಾ ಇದೆ, ಅದ್ರ ಬಗ್ಗೆ ಕೂಡ ಚರ್ಚೆ ಇಲ್ಲ. ಬದಲಿಗೆ ಟಿವಿಯಲ್ಲಿ ಏನು ಬರ್ತಾ ಇದೆ, ಪುಟಿನ್ ಅವರಿಗೆ ಊಟಕ್ಕೆ ಏನೇನು ಮಾಡಿದ್ದಾರೆ, ಏನೇನು ಕೊಡ್ತಿದ್ದಾರೆ, ಅವರ ಕಾರು ಎಷ್ಟು ಸೇಫ್ ಆಗಿದೆ, ಅವರ ಮಲವನ್ನು ಹೇಗೆ ಪ್ಯಾಕ್ ಮಾಡಿ ಮತ್ತೆ ವಾಪಸ್ ರಷ್ಯಾಗೆ ಕಳಿಸ್ತಾರೆ, ಇಂಥ ಚರ್ಚೆಗಳು ನಡೀತಿದೆ. ಆಗ ಇದೇ ಕಾರಣಕ್ಕಾಗಿಯೇ ನಾನು ಫಸ್ಟೇ ಹೇಳಿದೆ, ನಮ್ಮಲ್ಲಿರ್ತಕ್ಕಂಥ ಮೇನ್ ಸ್ಟ್ರೀಮ್ ಮೀಡಿಯಾಗಳು ಅವುಗಳೆಲ್ಲ ಸತ್ತು, ಇವುಗಳ ಆತ್ಮಗಳು ಮಾತ್ರನೇ ಈ ಕ್ಷಣಕ್ಕೆ ಮಾತನಾಡ್ತಿದ್ದಾವೆ ಅಂತ. ತನ್ನ ವೈಫಲ್ಯಗಳನ್ನು ಮುಚ್ಕೊಳ್ಳೋದಕ್ಕೆ ಸರ್ಕಾರ ವಿದೇಶಿ ನಾಯಕರ ಭೇಟಿಯನ್ನು ಒಂದು ಬಿಗ್ ಬಾಸ್ ರಿಯಾಲಿಟಿ ಶೋ ಅಂತ ಏನು ಕರಿತೀವಿ ನಾವು, ಆ ಒಂದು ರಿಯಾಲಿಟಿ ಶೋ ಥರ ನಡೆಸ್ತಾ ಇದೆ. ದೇಶದ ಸಮಸ್ಯೆಗಳನ್ನು ಮರೆಸೋದಕ್ಕೆ ಇದಕ್ಕಿಂತ ದೊಡ್ಡ ಪೇಯ್ನ್ ಕಿಲ್ಲರ್ ಬೇಕಾ ಅನ್ನುವಂಥದ್ದು ದಯವಿಟ್ಟು ಎಲ್ಲರೂ ಸಹ ಯೋಚನೆ ಮಾಡಬೇಕಾಗತ್ತೆ. ಮತ್ತು ನಿಮಗೇನು ಅನಿಸುತ್ತೋ ಆ ಒಂದು ವಿಚಾರವನ್ನು ನಮ್ಮ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತೀವಿ. ಮತ್ತು ಈ ಒಂದು ಮಾಧ್ಯಮಗಳ ಜಾಣ ಕುರುಡು ಹೇಗಿದೆ ಅಂತಂದರೆ, ಇಲ್ಲಿನ ಸರ್ಕಾರವನ್ನು ಎಷ್ಟು ದೂಷಿಸುತ್ತೇವೋ ಅದಕ್ಕಿಂತಲೂ ಹೆಚ್ಚಾಗಿ ದೂಷಣೆ ಮಾಡಬೇಕಾಗಿರುವಂಥದ್ದು ಏನಪ್ಪ ಅಂತಂದರೆ ನಮ್ಮ ಮಾಧ್ಯಮಗಳನ್ನು. ಅಮೇರಿಕಾದಲ್ಲಿ ಹಣದುಬ್ಬರ ಆದರೆ ಅಲ್ಲಿನ ಮಾಧ್ಯಮಗಳೇನಿದ್ದಾವೆ, ಅಮೇರಿಕಾದ ಮಾಧ್ಯಮಗಳು ಅಧ್ಯಕ್ಷರನ್ನೇ ನೇರವಾಗಿ ಪ್ರಶ್ನೆ ಮಾಡ್ತವೆ. ಆದರೆ ನಮ್ಮಲ್ಲಿ ರೂಪಾಯಿ ಪಾತಾಳಕ್ಕೆ ಬಿದ್ದಿದ್ರು ಕೂಡ ಯಾವ ನ್ಯೂಸ್ ಚಾನಲ್ ಕೂಡ ಒಂದು ಪ್ರೈಮ್ ಟೈಮಲ್ಲಿ ಚರ್ಚೆಯನ್ನು ಮಾಡ್ತಿಲ್ಲ. ಆ ಒಂದು ಯೋಚನೆ ಕೂಡ ಇವರಲ್ಲಿಲ್ಲ. ಅವ್ರು ಕೇಳ್ತಿರುವಂಥ ಪ್ರಶ್ನೆ ಏನಪ್ಪ ಅಂತ ನಿಮ್ಗೇನಾದರೂ ಗೊತ್ತಾ? ಉಕ್ರೇನಲ್ಲಿ ಯುದ್ಧ ನಿಲ್ಲಿಸುವಂಥ ತಾಕತ್ತು ಮೋದಿಗಿದೆಯಾ ಅನ್ನುವಂಥ ಪ್ರಶ್ನೆ ಇದು ಈಗ ಮೀಡಿಯಾಗಳಲ್ಲಿ ಕಾಣಿಸ್ತಾ ಹೋಗ್ತಿರೋದು. ಸ್ವಾಮಿ, ಮೊದಲು ನಮ್ಮ ಜೇಬಲ್ಲಿರುವಂಥ ರೂಪಾಯಿ ಮೌಲ್ಯ ಉಳಿಸುವಂಥ ತಾಕತ್ತು ಇದೆಯಾ ಅಂತ ಕೇಳಿ. ಯಾವುದು ಮೀಡಿಯಾದವ್ರಿಗೆ ಹೇಳ್ತಾ ಇರ್ತಕ್ಕಂಥ ಮಾತಿದು. ಮಾಧ್ಯಮಗಳು ಇವತ್ತು ಸರ್ಕಾರದ PR ಏಜೆನ್ಸಿಗಳಾಗಿ ಬದಲಾಗಿದ್ದಾವೆ. ಮತ್ತು ಅವ್ರಿಗೆ ಬೇಕಾಗಿರುವಂಥ ಏಕೈಕ ಪಾಯಿಂಟ್ ಏನಪ್ಪ ಅಂದರೆ TRP ಮಾತ್ರ, ಜನಸಾಮಾನ್ಯರ ಬದುಕಲ್ಲ. ಪುಟಿನ್ ಭೇಟಿಯ ಅಬ್ಬರದಲ್ಲಿ ಜನಸಾಮಾನ್ಯನ ಸಂಕಷ್ಟದ ದನಿಯನ್ನು ಅಡಗಿಸಿ ಇಡಲಾಗ್ತಾ ಇದೆ. ಇದು ಪ್ರಜಾಪ್ರಭುತ್ವದ ಅತಿ ದೊಡ್ಡ ದುರಂತ ಅಂತ ನಾವು ಅರ್ಥ ಮಾಡ್ಕೋಬೇಕಾಗತ್ತೆ. ಸ್ವತಂತ್ರ ಬಂದಾಗಿನಿಂದಲೂ ಕೂಡ ರಷ್ಯಾ ನಮ್ಮ ಮಿತ್ರ ರಾಷ್ಟ್ರ ಹೌದು.
ಪುಟಿನ್ ಭೇಟಿ ಬಹಳ ಮುಖ್ಯ ಆಗುತ್ತೆ, ಅದು ಕೂಡ ಹೌದು. ಬಟ್ ವಿದೇಶಾಂಗ ನೀತಿಯ ಯಶಸ್ಸು ದೇಶದ ಆರ್ಥಿಕ ಆರೋಗ್ಯ ಅಂತ ಏನು ಕರಿತೀವಿ, ಆ ಒಂದು ಆರೋಗ್ಯವನ್ನು ನಿರ್ಧಾರ ಮಾಡೋದಿಲ್ಲ, ನಿರ್ಧರಿಸೋದಿಲ್ಲ. ಮನೆಯಲ್ಲಿ ಊಟಕ್ಕೆ ಗತಿ ಇಲ್ಲದಾಗ ಹೊರಗಡೆಯಿಂದ ಅತಿಥಿಯನ್ನು ಕರೆಸಿ ಅದ್ಧೂರಿಯಾಗಿ ಊಟ ಮಾಡಿ ಹಾಕಿದ್ರೆ ಅದು ಶ್ರೀಮಂತಿಕೆ ಅಲ್ಲ, ಅದು ದಿವಾಳಿತನದ ಒಂದು ಆರಂಭ. ನಮ್ಮ ಬಡತನವನ್ನು ನಾವೇ ಮತ್ತಷ್ಟು ಮಾಡ್ಕೊಳ್ಳುವಂಥದ್ದು, ನಮ್ಮ ನಾಶವನ್ನು ನಾವೇ ತೋಡ್ಕೊಳ್ಳುವಂಥದ್ದು. ರೂಪಾಯಿ ಪತನದ ಬಗ್ಗೆ ಪ್ರಧಾನಿಯವರು ಮೌನವನ್ನು ಮುರಿಲೇಬೇಕಾಗತ್ತೆ, ಅವರು ಮಾತಾಡಬೇಕಾಗತ್ತೆ. ಕೇವಲ ಫೋಟೋ ಶೂಟ್ಗಳು ಮತ್ತು ಇವೆಂಟ್ಗಳಿಂದ ದೇಶದ ಹೊಟ್ಟೆ ತುಂಬಲ್ಲ ಗೆಳೆಯರೇ, ದಯವಿಟ್ಟು ಯೋಚನೆ ಮಾಡಿ. ನಿಮಗೆ ಬೇಕಿರುವಂಥದ್ದು ವಿಶ್ವಗುರು ಅನ್ನುವಂತಹ ಪಟ್ಟಾನೋ ಅಥವಾ ನಿಮ್ಮ ಜೇಬಲ್ಲಿರುವಂಥ ರೂಪಾಯಿಗೆ ಬೆಲೆನೋ? ನಿಮ್ಮ ಅನಿಸಿಕೆಗಳು, ನಿಮ್ಮ ಅಭಿಪ್ರಾಯಗಳನ್ನು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಈ ಸತ್ಯ ಎಲ್ರಿಗೂ ತಿಳಿಯುವಂತ ಆಗಲಿ. ಮತ್ತು ಸಾಕಷ್ಟು ಈ ಒಂದು ವಿಡಿಯೋವನ್ನು ಶೇರ್ ಮಾಡಿ. Thank you, thanks for watching. Video ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.